ಬೆಂಗಳೂರಿನ ಅಂಡರ್ಪಾಸ್ ದುರಂತದಿಂದ ಕಳೆದ ವರ್ಷ ಆಂಧ್ರಪ್ರದೇಶದ ವಿಜಯವಾಡದ ಭಾನುರೇಖಾ ಎನ್ನುವರು ದಾರುಣವಾಗಿ ಮೃತಪಟ್ಟಿದ್ರು. ವಾರಾಂತ್ಯದಲ್ಲಿ ಕುಟುಂಬದವರೊಂದಿಗೆ ಸಂತೋಷದಿಂದ ಇದ್ದ ಭಾನುರೇಖಾ ಅವರು ಬಿಬಿಎಂಪಿ ಹಾಗೂ ಸ್ಥಳೀಯ ಆಡಳಿತ ನಿರ್ಲಕ್ಷ್ಯದಿಂದ ಪ್ರಾಣ ಕಳೆದುಕೊಂಡಿದ್ರು. ಈ ವಿಷಯವು ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿತ್ತು. ಆದರೆ ಈ ದುರಂತ ಸಂಭವಿಸಿದ್ರೂ ಬಿಬಿಎಂಪಿ ಎಚ್ಚೆತ್ತುಕೊಂಡಂತೆ ಕಾಣುತ್ತಿಲ್ಲ. ಅಂಡರ್ಪಾಸ್ಗಳಲ್ಲಿ ನೀರಿನ ಅಪಾಯ ಮಟ್ಟವನ್ನು ತಿಳಿಯಲು ಬಿಬಿಎಂಪಿ ಕೆಂಪು ಪಟ್ಟಿಯನ್ನು ಬಳಿದಿದೆ. ಆದರೆ ಇದು ಸಾಮಾನ್ಯ ಜನರಿಗೆ ಅಂಡರ್ಪಾಸ್ಗಳಲ್ಲಿ ನೀರಿನ ಅಪಾಯ ಮಟ್ಟ ಎಂದು ತಿಳಿಯುವುದೇ ಇಲ್ಲ.
ಕಳೆದ ವರ್ಷ ಸುರಿದ ಸಾಧಾರಣ ಮಳೆಗೆ ಬೆಂಗಳೂರಿನ ಕೆಆರ್ ಸರ್ಕಲ್ನ ಅಂಡರ್ ಪಾಸ್ನಲ್ಲಿ ಮಳೆ ನೀರು ನಿಂತು ಯುವತಿಯೊಬ್ಬರು ಮೃತಪಟ್ಟಿದ್ದರು. ಈ ದುರಂತ ಸಂಭವಿಸಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಇದಾದ ನಂತರ ಬಿಬಿಎಂಪಿ ಅಂಡರ್ ಪಾಸ್ಗಳ ನಿರ್ವಹಣೆಯಲ್ಲಿ ಮಹತ್ವದ ಹೆಜ್ಜೆ ಇಡುವುದಾಗಿ ಹೇಳಿತ್ತು. ಆದರೆ ಒಂದು ವರ್ಷ ಕಳೆದರೂ ಬಿಬಿಎಂಪಿ ಅಂಡರ್ ಪಾಸ್ಗಳ ನಿರ್ವಹಣೆಯಲ್ಲಿ ಎಡವುತ್ತಿದೆ ಎನ್ನುವ ಆರೋಪ ಕೇಳಿಬಂದಿದೆ.
ಬೆಂಗಳೂರಿನ ಅಂಡರ್ಪಾಸ್ಗಳು ಮಳೆ ಬಂದರೆ ಕೆರೆಗಳಂತೆ ಬದಲಾಗುತ್ತದೆ. ಕಳೆದ ವರ್ಷ ಸುರಿದ ಸಾಧಾರಣ ಮಳೆಗೆ ಕೆಆರ್ ಸರ್ಕಲ್ನ ಅಂಡರ್ಪಾಸ್ನಲ್ಲಿ ಕಾರು ಮುಳುಗಿ ಯುವತಿಯೊಬ್ಬಳು ಮೃತಪಟ್ಟಿದ್ದರು. ಈಗ ಕೆಆರ್ ಸರ್ಕಲ್ ಹಾಗೂ ಸುತ್ತಮುತ್ತಲಿನ ಅಂಡರ್ಪಾಸ್ಗಳಲ್ಲಿ ಯಾವ ರೀತಿಯ ಮುಂಜಾಗ್ರತೆ ವಹಿಸಲಾಗಿದೆ ಎನ್ನುವ ವಿಚಾರ ಈ ವಿಡಿಯೋದಲ್ಲಿದೆ. ಬೆಂಗಳೂರಿನ ಕೆಆರ್ ಸರ್ಕಲ್ನಲ್ಲಿ ಮಳೆಯಿಂದ ಕಾರು ಮುಳುಗಿ ದುರಂತ ಸಂಭವಿಸಿ ಒಂದು ವರ್ಷ ಕಳೆದಿದೆ. ಕಳೆದ ವರ್ಷ ಮೇ ತಿಂಗಳಲ್ಲಿ ಕೆಆರ್ ಸರ್ಕಲ್ನಲ್ಲಿ ಕಾರು ಮುಳುಗಿ ಆಂಧ್ರಪ್ರದೇಶದ ವಿಜಯವಾಡದ ಭಾನುರೇಖಾ ಎನ್ನುವವರು ಮೃತಪಟ್ಟಿದ್ದರು. ಅಂಡರ್ಪಾಸ್ನಲ್ಲಿ ನೀರು ನಿಂತಿದ್ರಿಂದ ಕಾರು ನೀರಿನಲ್ಲಿ ಮುಳುಗಿತ್ತು. ಭಾನುರೇಖಾ ಎನ್ನುವವರು ಸೇರಿದಂತೆ ಕಾರಿನಲ್ಲಿ 6 ಜನ ಪ್ರಯಾಣಿಸುತ್ತಿದ್ದರು. ಉಳಿದ 5 ಜನ ಪ್ರಾಣಾಪಾಯದಿಂದ ಪಾರಾಗಿದ್ರು. ಈ ದುರಂತ ಸಂಭವಿಸುವ ಬೆನ್ನಲ್ಲೇ ಕೆಆರ್ ಸರ್ಕಲ್ ಸೇರಿದಂತೆ ಬೆಂಗಳೂರಿನ ಅಂಡರ್ಪಾಸ್ಗಳಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವುದಾಗಿ ಬಿಬಿಎಂಪಿ ತಿಳಿಸಿತ್ತು. ಆದರೆ ಈ ನಿಟ್ಟಿನಲ್ಲಿ ಮಹತ್ವದ ಬದಲಾವಣೆಗಳು ಆಗಿಲ್ಲ. ಬೆಂಗಳೂರಿನ ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಭಾನುರೇಖಾಳನ್ನು ನೋಡಲು ಅವರ ಕುಟುಂಬದ ಸದಸ್ಯರು ಬೆಂಗಳೂರಿಗೆ ಬಾಡಿಗೆ ಕಾರು ಮಾಡಿಕೊಂಡು ಬಂದಿದ್ರು. ಭಾನುವಾರ ರಜೆ ದಿನವಾಗಿದ್ರಿಂದ ಕಬ್ಬನ್ ಪಾರ್ಕ್ ನೋಡಲು ಕುಟುಂಬದ 6 ಜನ ಸದಸ್ಯರು ಹಾಗೂ ಡ್ರೈವರ್ ಸೇರಿ 7 ಮಂದಿ ಕಾರಿನಲ್ಲಿ ಅಂಡರ್ಪಾಸ್ ದಾಟಿಕೊಂಡು ಹೋಗುತ್ತಿದ್ದರು. ಆ ವೇಳೆ ಈ ದುರಂತ ಸಂಭವಿಸಿದ್ದು. ಸಂತೋಷದಿಂದ ಕಾಲ ಕಳೆಯಬೇಕಾದ ಕುಟುಂಬವು ಕಣ್ಣೀರು ಸುರಿಸಿತ್ತು. ನಗರಗಳಲ್ಲಿ ಇಂದಿಗೂ ಸಣ್ಣ ಮಳೆಯಾದರೂ ಅಂಡರ್ಪಾಸ್ಗಳಲ್ಲಿ ನೀರು ನಿಲ್ಲುತ್ತಿದ್ದು, ವಾಹನ ಸವಾರರು ಹಾಗೂ ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ಕೆಆರ್ ಸರ್ಕಲ್, ಭಾಷ್ಯಂ ಸರ್ಕಲ್ ಹಾಗೂ ಕನ್ನಿಂಗ್ಹ್ಯಾಮ್ ರಸ್ತೆ ಅಂಡರ್ಪಾಸ್ಗಳಲ್ಲಿ ಮಳೆ ಬಂದರೆ ನೀರು ನಿಲ್ಲುತ್ತದೆ. ಇದಲ್ಲದೆ ನಗರದ ಹಲವು ಪ್ರಮುಖ ಅಂಡರ್ಪಾಸ್ಗಳಲ್ಲೂ ಇದೇ ಪರಿಸ್ಥಿತಿ ಇದೆ. ಸಾಧಾರಣ ಮಳೆಗೂ ರಸ್ತೆ ಹಾಗೂ ಅಂಡರ್ಪಾಸ್ಗಳಲ್ಲಿ ನೀರು ನಿಲ್ಲುತ್ತದೆ. ಬಿಬಿಎಂಪಿ ಹೇಳಿದ ಸುರಕ್ಷತಾ ಕ್ರಮಗಳು. ಕೆಆರ್ ಸರ್ಕಲ್ ಸಮೀಪ ಅಂಡರ್ಪಾಸ್ಗಳಲ್ಲಿ ಮಳೆ ನೀರಿನಲ್ಲಿ ಮುಳುಗಿ ಭಾನುರೇಖಾ ಎನ್ನುವರು ಸಾವನ್ನಪ್ಪುತ್ತಿದ್ದಂತೆ ನಗರದ ಅಂಡರ್ಪಾಸ್ಗಳಲ್ಲಿ ಮುಂಜಾಗ್ರತಾ ಕ್ರಮ ವಹಿಸುವುದಾಗಿ ಬಿಬಿಎಂಪಿ ಹೇಳಿತ್ತು. ಅಂಡರ್ಪಾಸ್ಗಳಲ್ಲಿ ಸುರಕ್ಷತೆಗೆ ಆದ್ಯತೆ ನೀಡುವುದಾಗಿಯೂ ತಿಳಿಸಿತ್ತು. ಅಂಡರ್ಪಾಸ್ನಲ್ಲಿ ನಿಲ್ಲುವ ನೀರಿನ ಪ್ರಮಾಣವನ್ನು ತಿಳಿಯಲು ಮೀಟರ್ ಗೇಜ್ ಅಳವಡಿಸಲು ಕ್ರಮವಹಿಸುವುದಾಗಿ ತಿಳಿಸಿತ್ತು.
ಕೆಲವು ಅಂಡರ್ಪಾಸ್ಗಳಲ್ಲಿ ಬೆಳಕಿನ ಕೊರತೆ ಇದ್ದು ವಿದ್ಯುತ್ ದೀಪ ಅಳವಡಿಸುವುದಾಗಿಯೂ ಹಾಗೂ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸುವ ಮೂಲಕ ನಿಗಾ ಇರಿಸುವುದಾಗಿಯೂ ಎಂದು ಹೇಳಿತ್ತು. ಬಿಬಿಎಂಪಿ ಹೇಳಿಕೆಯಲ್ಲಿ ಬಹುತೇಕ ವಿಷಯಗಳು ಅಳವಡಿಸಿಕೊಂಡಿಲ್ಲ. ಇಂದಿಗೂ ಮಳೆ ಬಂದರೆ ಅಂಡರ್ಪಾಸ್ಗಳಲ್ಲಿ ನೀರು ನಿಂತು ಸಮಸ್ಯೆ ಆಗುತ್ತಿದೆ ಎನ್ನುತ್ತಾರೆ ಸಾರ್ವಜನಿಕರು.
KR ಸರ್ಕಲ್ನಲ್ಲಿ ಇಲ್ಲೂ ಸಿಕ್ಕಾಪಟ್ಟೆ ಮಳೆ ಬಂತು ಅಂದರೆ ನೀರು ಹೋಗೋದೇ ಇಲ್ಲ, ನೀರು ಹೋಗೋದೇ ಇಲ್ಲ, ನೀರು ನಿಂತ್ಕೊಂಡ್ಬಿಡುತ್ತೆ, ವೆಹಿಕಲ್ಗಳು ನಿಂತ್ಕೊಳ್ತವೆ, ಪೂರ್ತಿ ಬ್ಲಾಕ್ ಆಗಿಬಿಡುತ್ತೆ. ಇವ್ರಿಗೇನಂತಂದರೆ ಬಿಲ್ ಬರಬೇಕು, ಬಿಲ್ ತಿನ್ನಬೇಕು, ಅರ್ಧ ಬರ್ಧ ಕೆಲಸ ಮಾಡಬೇಕು, ತಿರ್ಗಾ ಎಲ್ಲ ರೆಡಿ ಮಾಡಬೇಕು ಅವರು. ಏಕೆಂದರೆ ನೀರು ಸಮಸ್ಯೆನೇ ಇದೆ, ಇದು ನೀರು ಎಲ್ಲೂ ಹೋಗಲ್ಲ ಇಲ್ಲಿ. ಅದು ಕೆಳಗಡೆ ಇದನ್ನು ಮಾಡವ್ರೆ, ಅದು ಬ್ಲಾಕ್ ಆಗಿಬಿಡ್ತು ಅಂದರೆ ನೀರು ನಿಂತ್ಕೊಂಡ್ಬಿಡುತ್ತೆ, ಹೋಗೋದೇ ಇಲ್ಲ ನೀರು.
ಬಿಬಿಎಂಪಿ ತೆಗೆದುಕೊಂಡ ಕ್ರಮಗಳೇನು? ನಗರದಲ್ಲಿ ಅಂಡರ್ಪಾಸ್ಗಳಲ್ಲಿ ನೀರು ನಿಂತು ಅಪಾಯ ಎದುರಾಗುತ್ತಿದೆ. ನೀರಿನ ಆಳ ತಿಳಿಯದೆ ವಾಹನ ಸವಾರರು ಅಂಡರ್ಪಾಸ್ಗಳಲ್ಲಿ ಸಿಲುಕಿ ಸಂಕಷ್ಟ ಎದುರಿಸಿದ್ದಾರೆ. ಕೆಆರ್ ಸರ್ಕಲ್ ದುರಂತದ ನಂತರ ಬಿಬಿಎಂಪಿಯು ಕೆಆರ್ ಸರ್ಕಲ್ ಸೇರಿದಂತೆ ಸುತ್ತಮುತ್ತಲಿನ ಅಂಡರ್ಪಾಸ್ಗಳಲ್ಲಿ ಮಳೆ ನೀರಿನ ಅಪಾಯ ಮಟ್ಟವನ್ನು ಸೂಚಿಸಲು ಕೆಂಪು ಬಣ್ಣದ ಪಟ್ಟಿಯನ್ನು ಬಳಿದು ಡೇಂಜರ್ ಎಂದು ಎಚ್ಚರಿಕೆಯ ಸಂದೇಶವನ್ನು ಬರೆಯಲಾಗಿದೆ. ಆದರೆ ಸಾಮಾನ್ಯ ಜನರಿಗೆ ಇದು ಅಪಾಯದ ಮಟ್ಟ ಎಂದು ತಿಳಿಯುವುದಿಲ್ಲ. ಇನ್ನು ಕೆಲವು ಅಂಡರ್ಪಾಸ್ಗಳಲ್ಲಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಕನ್ನಿಂಗ್ಹ್ಯಾಮ್ ರಸ್ತೆಯ ಅಂಡರ್ಪಾಸ್ಗಳಲ್ಲಿ ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿದ್ದರೂ ಬೆಳಗಿನ ಸಮಯದಲ್ಲಿ ಅಂಡರ್ಪಾಸ್ಗಳಲ್ಲಿ ಕತ್ತಲು ಆವರಿಸಿರುತ್ತದೆ.
ನಾವು ಯಾರಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಇದನ್ನು ಹಾಕಿದ್ದೀವಿ, ರೆಡ್ ಪೇಂಟ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಅದರಿಂದಾಗಿ ಅನುಕೂಲ ಆಗುತ್ತೆ ಜನರಿಗೆ.
ಓಕೆ
ಆ ರೆಡ್ ಪೇಂಟ್ಗಿಂತ ಮೇಲಿದೆಯಾ ನೀರು, ಕೆಳಗಡೆ ಇದೆಯಾ ಗೊತ್ತಾಗುತ್ತೆ.
ಓಕೆ ಹ್ಞೂ
ನಂಬರ್ 1. ಎರಡನೇದಾಗಿ ಲೈಟ್ಗಳು ಹಾಕ್ತಾ ಇದ್ದೀವಿ. ಎಲ್ಲ ಅಂಡರ್ ಪಾಸ್ಗಳಲ್ಲಿ ಸುಸಜ್ಜಿತವಾದ ಲೈಟ್ ಹಾಕ್ತಾ ಇದ್ದೀವಿ. ಸೊ ಅದು ಪ್ರಾಬ್ಲಮ್ ಇಲ್ಲ.
ಓಕೆ
ಮೂರನೇದು, ನಮ್ಮ ಒಂದು ಏನು ಸೇಫ್ ಸಿಟಿ ಅಂತ ಕಾರ್ಯಕ್ರಮ ಇದೆ, ಅದ್ರ ಪ್ರಕಾರ ಪೊಲೀಸ್ ಡಿಪಾರ್ಟ್ಮೆಂಟಿಂದನೂ ರಿಕ್ವೆಸ್ಟ್ ಮಾಡಿದ್ದೀವಿ, ಏನು ಕ್ಯಾಮ್ರಾಗಳನ್ನು ಹಾಕಿ ಅಂತ.
ಓಕೆ ಸರ್, ಕೋಆರ್ಡಿನೇಷನ್. ಹ್ಞೂ ಹ್ಞೂ ಹ್ಞೂ.
ಸೊ ಈ ಒಂದೆಲ್ಲ ಆಕ್ಟಿವಿಟೀಸಿಂದ ಈ ಒಂದು ಅಂಡರ್ ಪಾಸ್ಗಳಲ್ಲಿ ನೀರಿಂದ ತೊಂದರೆ ಆಗುವಂಥದ್ದು ತಪ್ಪಿಸೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಅವೈಜ್ಞಾನಿಕ ಮ್ಯಾಜಿಕ್ ಬಾಕ್ಸ್ನಿಂದ ಸಮಸ್ಯೆ. ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ಸಂಚಾರ ದಟ್ಟಣೆ ತಪ್ಪಿಸಲು ತಾತ್ಕಾಲಿಕವಾಗಿ ಕಂಡುಕೊಂಡ ಪರಿಹಾರವೇ ಈ ಮ್ಯಾಜಿಕ್ ಬಾಕ್ಸ್. ಯಾವುದೇ ಮುಂದಾಲೋಚನೆ ಇಲ್ಲದೆ ಅಂಡರ್ಪಾಸ್ಗಳ ಮಾದರಿಯಲ್ಲಿ ಮ್ಯಾಜಿಕ್ ಬಾಕ್ಸ್ಗಳನ್ನು ಅಳವಡಿಸಲಾಗಿದ್ದು ಇಂದಿಗೂ ನಗರದಲ್ಲಿ ಸಮಸ್ಯೆ ಆಗುತ್ತಿದೆ. ಬಳ್ಳಾರಿ ರಸ್ತೆಯ ಕಾವೇರಿ ಚಿತ್ರಮಂದಿರದ ಸಮೀಪದಲ್ಲಿ 2008ರಲ್ಲಿ ಪ್ರಾಯೋಗಿಕವಾಗಿ ಈ ಮ್ಯಾಜಿಕ್ ಬಾಕ್ಸ್ ಅನ್ನು ಅಳವಡಿಸಲಾಗಿತ್ತು. 2008ರಲ್ಲಿ ಬಳ್ಳಾರಿ ರಸ್ತೆಯಲ್ಲಿನ ಸಂಚಾರ ದಟ್ಟಣೆಯಿಂದ ತ್ವರಿತ ಪರಿಹಾರವಾಗಿ ಮ್ಯಾಜಿಕ್ ಬಾಕ್ಸ್ ಅಳವಡಿಸಲಾಗಿತ್ತು. ಅಂದಿನ ಬಿಬಿಎಂಪಿ ಆಯುಕ್ತ ಎಸ್ ಸುಬ್ರಹ್ಮಣ್ಯ ಅವರ ಅವಧಿಯಲ್ಲಿ ಇದನ್ನು ಅಳವಡಿಸಲಾಗಿತ್ತು. ಮ್ಯಾಜಿಕ್ ಬಾಕ್ಸ್ ಶಾಶ್ವತ ಪರಿಹಾರ ಎಂದು ಎಂದಿಗೂ ಉದ್ದೇಶಿಸಿರಲಿಲ್ಲ ಮತ್ತು ಶಾಶ್ವತ ಪರಿಹಾರದ ಬಗ್ಗೆ ಯೋಚಿಸಲು ಇದು ಸಕಾಲವಾಗಿದೆ ಎಂದು ಸುಬ್ರಹ್ಮಣ್ಯ ಅವರು ಹೇಳಿದರು. ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ತಡೆರಹಿತ ಪ್ರವೇಶಗಳನ್ನು ನೀಡುವ ಒತ್ತಡದಲ್ಲಿ ಇದನ್ನು ನಿರ್ಮಿಸಲಾಗಿದೆ ಎಂದಿದ್ದರು. ಆದರೆ ಇಂದಿಗೂ ಈ ಸಮಸ್ಯೆ ಪರಿಹಾರವಾಗಿಲ್ಲ. ಮ್ಯಾಜಿಕ್ ಬಾಕ್ಸ್ಗಳನ್ನು ತೆರವು ಮಾಡಲಾಗದ ಪರಿಸ್ಥಿತಿ ಮುಂದುವರೆದಿದ್ದು, ಇದರಿಂದ ಈ ಮಾದರಿಯ ಅಂಡರ್ಪಾಸ್ಗಳಲ್ಲಿ ವಾಹನ ಸವಾರರು ಇಂದಿಗೂ ಪರದಾಡುತ್ತಿದ್ದಾರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.